ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ರಾಜು ವಾಚ್ ವರ್ಕ್ಸ್ ಮಾಲೀಕರು, ಸಮಾಜ ಸೇವಕರಾದ ಡಾಕ್ಟರ್ ರಾಜಾರಾವ್ ನಚಿಕೇತನ ನಿಲಯ ಬಡ ಹಾಸ್ಟೆಲ್ ವಿದ್ಯಾರ್ಥಿಗಳೊಂದಿಗೆ ಹುಟ್ಟುಹಬ್ಬ ಸಂಭ್ರಮ. ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಪೆನ್ನು, ಹಾಸ್ಟೆಲ್ಗೆ ವಾಲ್ ಕ್ಲಾಕ್ ಕೊಡುಗೆ, ಸಿಹಿ ಹಂಚಿಕೆ. ಸಮಾಜ ಸೇವಕರು, ರಾಜು ವಾಚ್ ವರ್ಕ್ಸ್ ಮಾಲೀಕರಾದ ಡಾಕ್ಟರ್ ರಾಜಾರಾವ್ ಅವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ನಗರದ ನಚಿಕೇತನ ನಿಲಯ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು, ವಾಲ್ ಕ್ಲಾಕ್, ಸಿಹಿ ತಿಂಡಿಗಳನ್ನು ಕೊಟ್ಟು ತಮ್ಮ ಹುಟ್ಟುಹಬ್ಬವನ್ನ ಹಾಸ್ಟೆಲ್ ಮಕ್ಕಳ ಜೊತೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡರು. ಇನ್ನು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಸಂಘಟನೆಯ ಜಿಲ್ಲಾ ಸಂಚಾಲಕರಾದ ಗಾಂಧಿನಗರ ರಾಜ್ಕುಮಾರ್, ಹಾಸ್ಟೆಲ್ ವಾರ್ಡನ್ ವೆಂಕಟಗಿರಿಯಪ್ಪ, ರವಿಚಂದ್ರ, ಪಂಚ್ ಟಿವಿ ಸಂಪಾದಕರಾದ ಕಿತ್ತಂಡೂರು ವೆಂಕಟರಾಮ್, ಮಂಜುನಾಥ್ ತುರಂಡಹಳ್ಳಿ, ರವಿ ಗಂಗಟ್ಟ ಸೇರಿದಂತೆ ಮುಂತಾದ ಪ್ರಮುಖರು ಹಾಜರಿದ್ದರು. ಕಿತ್ತಂಡೂರು ವೆಂಕಟರಾಮ್, Punch TV Kolar.
ಕೋಲಾರಕ್ಕೆ ಬಂದಾಗ ವಾಚ್ ತೆಗಿಬೇಕಂದ್ರೆ ಇವ್ರು ಶಾಪ್ ಕರ್ಕೊಂಡು ಹೋಗೋರು, ನಾನು ನಿಮ್ಮಷ್ಟು ಇರ್ತಾ ಇದ್ದೆ. ಆಗಲೇ ಇವರು ದೊಡ್ಡ ಅಂಗಡಿ ಮಾಡಿದ್ರು. ಈಗಲೂ ಅದೇ ಅಂಗಡಿಯಲ್ಲೇ ಇದ್ದಾರೆ, ಈಗಲೂ ಅದೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರ ಮಗ ನನ್ನ ಸ್ನೇಹಿತ, ತುಂಬ ಆತ್ಮೀಯ ಸ್ನೇಹಿತರು. ನಾನು ಆ ಕಡೆ ಹೋದಾಗ ಅರ್ಧ ಗಂಟೆ ಕೂತ್ಕೊಂಡಿದ್ದೆ ಎದ್ದು ಬರೋದು. ಹಿಂಗಿರೋವಾಗ ಅವ್ರ ಮಗನಿಗೂ ನೋಡ್ರೆ ಪಾಪ ಇಂಥ ಮಾಡಬೇಕನ್ನೋ ಇದು ಬಂದಿಲ್ಲ. ಅವ್ರ ತಂದೆಗೆ ಹೊರದೇಶ ಸುತ್ತಿ ಸಿನಿಮಾ ರಂಗದಲ್ಲಿ ಸಿನಿಮಾಗಳು ಮಾಡಿದ್ದಾರೆ ಇವರು. ಸಿನಿಮಾಗಳಲ್ಲಿ ಭಾಗವಹಿಸಿದ್ದಾರೆ, ದೊಡ್ಡ ಸಂಗೀತಗಾರರು ಮತ್ತೆ ಒಳ್ಳೆ ಒಳ್ಳೆ ಡೈರೆಕ್ಟರ್ಗಳು, ಸಂಗೀತಗಾರರು ಇವ್ರ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಅಂತಹ ಏಳಿಗೆಯಲ್ಲಿ ಬೆಳೆದಂಥವರು ಇವತ್ತು ಏನಾದರೂ ನಾನು ಮಾಡಬೇಕು, ಒಂದು ಸಣ್ಣದೋ ದೊಡ್ಡದೋ ಗೊತ್ತಿಲ್ಲ, ನಾನು ಈ ಮಕ್ಕಳಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕಂತ ನಮ್ಮ ನಚಿಕೇತ ನಿಲಯಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ಎಷ್ಟೋ ಧನ್ಯವಾದಗಳು ಹೇಳಿದ್ರು ಖಂಡಿತವಾಗಿ ಸಾಲದು. ನೀವು ಈ ಒಂದು ಪುಸ್ತಕ ಒಬ್ಬ ಜೀವನನ, ಈ ಪೆನ್ನು ಪುಸ್ತಕ ಒಬ್ಬ ಜೀವದ ಮನುಷ್ಯನ ಬದಲಾವಣೆ ಮಾಡುವಂಥ ಪುಸ್ತಕ ಇದು. ಇದರಿಂದ ಅಷ್ಟೇ ನಾವು ಏನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯನೇ ಹೊರತು ಇನ್ಯಾವುದರಿಂದ ನಾವು ಏನು ಮಾಡೋಕ್ಕಾಗಲ್ಲ. ಏನೋ ಗಲಾಟೆ ಮಾಡ್ಕೊಂಡ್ರೆ ಎಷ್ಟೋ ಜನ ಕೆಟ್ಟ ಚಟುವಟಿಕೆಗಳಲ್ಲಿ ಭಾಗವಹಿಸುವವರು ದಯವಿಟ್ಟು ನೀವು ಬದಲಾಗಬೇಕಾಗಿದೆ. ನೀವು ಬದಲಾಗಿ ನಿಮ್ಮಿಂದ ನೀವು SLC ಇರ್ಬೋದು, ಈಗ 7, 9, 8, 7, 5, 6 ಇಂಥವ್ರಿಗೆ ನೀವು ಮಾರ್ಗದರ್ಶನ ಆಗಿ ಹೋದಾಗ ಅವರು ನಿಮ್ಮನ್ನು ನೋಡಿ ಕಲೀತಾರೆ, ಇಲ್ಲ ಅಂದರೆ ನಿಮ್ಮನ್ನು ನೋಡಿ ಕೆಡ್ತಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡ್ರಿ. ರಾಜಾರಾಮ್ ಸಾಹೇಬರು ಇವತ್ತು ಇಲ್ಲಿ ಬಂದಿದ್ದಾರೆ, ಅವರಿಗೆ ನಾವು ಎಷ್ಟು ಕೋಟಿ ಧನ್ಯವಾದಗಳು ಹೇಳಿದ್ರು ಸಾಲದು. ಅವರು ಇದೇ ಥರ ಮುಂದುವರಿಯಲಿ, ಅರ್ಥ ಆಯ್ತಾ? ಅವ್ರ ಸೇವೆ ಇದೇ ಥರ ಮುಂದುವರಿಯಲಿ. ಬಡ ಮಕ್ಕಳಿಗೆ ಸಹಾಯ ಹಸ್ತ ದಯವಿಟ್ಟು ನೀಡಲಿ.
ಏಯ್.
ಅವರು ನೀಡಿದ ಸಹಕಾರದಿಂದ ನೀವು ಒಂದು ಚೂರಾದರೂ ಈ ಪೆನ್ನಿಂದ ಒಂದು 4 ಅಕ್ಷರ ಒಬ್ಬೊಬ್ರು ಕಲಿತ್ರೆ ಅದೇ ಅವ್ರಿಗೆ ನೀವು ಕೊಡುವಂಥ ಬೆಲೆ.